RSS ಮತ್ತು priyank kharge ನಡುವಿನ ಸಮರ ಈಗ ಚಿತ್ತಾಪುರಕ್ಕೆ ಶಿಫ್ಟ್ ಆಗಿದೆ. ಚಿತ್ತಾಪುರದಲ್ಲಿ ಒಂದೆಡೆ RSS ತನ್ನ ಪ್ರತಿಷ್ಠೆಯಾಗಿ ಅಲ್ಲಿ ಕಣಕ್ಕೆ ಇಳಿಯೋದಕ್ಕೆ ಮುಂದಾಗ್ತಾ ಇದ್ರೆ, ಇತ್ತ priyank kharge ಅವರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಚಿತ್ತಾಪುರ ಇಡೀ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಗಮನ ಸೆಳೀತಾ ಇದೆ. priyank kharge ಕ್ಷೇತ್ರವನ್ನ RSS target ಮಾಡಿದೆ ಅಂತ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಯಾವಾಗ priyank kharge ಅವರು RSSಗೆ ಕಡಿವಾಣ ಹಾಕಬೇಕು, ಸರ್ಕಾರಿ ಜಾಗಗಳಲ್ಲಿ ಏನು ಕಾರ್ಯಕ್ರಮಗಳನ್ನು ಮಾಡಲಾಗುತ್ತೆ ಅದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು ಅಂತ priyank kharge CM ಅವರಿಗೆ ಪತ್ರ ಬರೆದ್ರು. ಆಗಿನಿಂದ priyank kharge ಅವರ ಕ್ಷೇತ್ರವನ್ನ RSS target ಮಾಡ್ತಾ ಇದೆ. ಅಲ್ಲೇ ಪಥಸಂಚಲನ ಮಾಡಬೇಕು ಅಂತ RSS ಈಗಾಗಲೇ ನಿರ್ಧಾರ ಮಾಡಿಯಾಗಿದೆ. ಹೀಗಾಗಿ ಎಲ್ಲರ ಚಿತ್ತ ನವೆಂಬರ್ 2ರ ಚಿತ್ತಾಪುರದಲ್ಲಿ ನಡೆಯುವಂತಹ ಪಥಸಂಚಲನದತ್ತ ಈಗ ಎಲ್ಲರ ಗಮನ ನೆಟ್ಟಿದೆ. ಕಾರ್ಯಕ್ರಮದತ್ತ ಈಗ ಎಲ್ಲರೂ ಕೂಡ ತಮ್ಮ ಗಮನ ನೆಟ್ಟಿದ್ದಾರೆ. ನವೆಂಬರ್ 2ರಂದು ಬೃಹತ್ ಪಥಸಂಚಲನ ಮಾಡಬೇಕು ಅಂತ RSS ಸಿದ್ಧತೆ ಮಾಡಿಕೊಂಡಿದೆ. 50,000ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಸೇರಿಸುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. RSSಗೆ ಬ್ರೇಕ್ ಹಾಕೋದಕ್ಕೆ ದಲಿತ ಸಂಘಟನೆ ಕೂಡ ಅಖಾಡಕ್ಕೆ ಧುಮುಕಿದೆ. ಯಾಕಂದ್ರೆ priyank kharge ಅವರು ದಲಿತ ಸಮುದಾಯದವರು. ಹೀಗಾಗಿ ದಲಿತ ಹಾಗೂ ಹಿಂದುಳಿದ ವರ್ಗಗಳ ಸಂಘಟನೆಗಳು ಈಗ ಅಖಾಡಕ್ಕೆ ಧುಮುಕಿದ್ದಾವೆ. ದಲಿತ ಸಂಘಟನೆಗಳು ಕೂಡ ಬೃಹತ್ ಒಂದು ಪಥಸಂಚಲನ ಮಾಡೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾವೆ. ಈ ಪಥಸಂಚಲನಕ್ಕೆ ಅನುಮತಿ ಕೋರಿ ದಲಿತ ಸಂಘಟನೆಗಳು ಮನವಿ ಕೂಡ ಮಾಡ್ಕೊಂಡಿದ್ದಾವೆ. ಯಾರಿಗೂ ಅನುಮತಿ ಸಿಗದಂತೆ ಮಾಡೋದಕ್ಕೆ ಪ್ಲಾನ್ ಏನಾದರೂ ನಡೀತಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ದಲಿತ ಸಂಘಟನೆಗಳನ್ನ priyank kharge ಅವರು ಮುಂದೆ ಬಿಟ್ರಾ? ಯಾಕಂದ್ರೆ ಒಂದು ವೇಳೆ RSS ಹಾಗೂ DSSನ ಸಂಘಟನೆಗಳು, ಹಿಂದುಳಿದ ವರ್ಗಗಳ ಸಂಘಟನೆಗಳು ಏನಾದರೂ ಪಥಸಂಚಲನ ಮಾಡೋದಕ್ಕೆ ಅಂತ ಬಂದಿದ್ದೇ ಆದ್ರೆ ಆಗ ಸಂಘರ್ಷ ಏರ್ಪಡುವಂತಹ ಸಾಧ್ಯತೆಗಳು ಇದೆ. ಇದೇ ಕಾರಣಕ್ಕಾಗಿ ಸಂಘರ್ಷ ಪಡಬಹುದು ಅನ್ನೋ ಕಾರಣಕ್ಕಾಗಿ ಎರಡೂ ಸಂಘಟನೆಗಳಿಗೆ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡದೇ ಇರೋದಕ್ಕೆ ನಿರ್ಧಾರ ಕೂಡ ಆಗಬಹುದು. ಹೀಗಾಗಿ ಚಿತ್ತಾಪುರದ ಸಂಘರ್ಷದ ವಾತಾವರಣ ಈಗ ನಿರ್ಮಾಣ ಆಗ್ತಾ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ. ನವೆಂಬರ್ 2ನೇ ತಾರೀಕಿನಂದು ಏನೆಲ್ಲ ಆಗತ್ತೆ, ಪಥಸಂಚಲನ ಮಾಡೋದಕ್ಕೆ ಅವಕಾಶ ಸಿಗತ್ತಾ ಅಥವಾ ಸಂಘರ್ಷದ ಒಂದು ನೆಪವೊಡ್ಡಿ ಪಥಸಂಚಲನ ಮಾಡದೇ ಇರೋದಕ್ಕೆ ಏನಾದರೂ ನಿರ್ಧಾರ ಮಾಡಲಾಗುತ್ತಾ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಅಂದರೆ ಅವಕಾಶ ನಿರಾಕರಣೆ ಮಾಡಲಾಗುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ರಾಜ್ಯದಲ್ಲಿ RSSನ ವಿರುದ್ಧ ಕಾಂಗ್ರೆಸ್ನ ಸಮರ ಮುಂದುವರಿತಾ ಇದೆ. ಯಾವಾಗ priyank kharge ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದ್ರು, ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟರು. ಅದಾದ ನಂತರ RSS ಹಾಗೂ ಕಾಂಗ್ರೆಸ್ನ ನಡುವೆ ಒಂದು ಸಮರ ಏರ್ಪಟ್ಟಿದೆ. ಈಗ ಎಕ್ಸ್ ಖಾತೆಯಲ್ಲಿ RSS ವಿರುದ್ಧ BK Hariprasad ಅವರು ಈಗ ಆಕ್ರೋಶ ಹೊರಹಾಕಿದ್ದಾರೆ. RSS ಕೇವಲ ದೇಶ ಸಮಾಜಕ್ಕೆ ಮಾರಕ ಅಲ್ಲ, ಸ್ವತಃ ಬಿಜೆಪಿ ನಾಯಕರಿಗೂ ಕೂಡ RSS ಮಾರಕವಾಗಿ ಪರಿಣಮಿಸ್ತಾ ಇದೆ. ಸತ್ಯ ಹೇಳಿದ್ದು ಬಿಜೆಪಿಯವರೇ ಹೊರತು ನಾವಲ್ಲ. ಸಂಘದ ಸರ್ವಾಧಿಕಾರಕ್ಕೆ ಬಿಜೆಪಿಯ ಬಲಿಷ್ಠರೇ ಬಲಿಯಾಗಿ ಹಲವು ನಾಯಕರು ಈಗಾಗಲೇ ಬಿಲ ಸೇರಿದ್ದಾರೆ. ಬಿಜೆಪಿಯವರು ಸದ್ಯ ನಮ್ಮ ವಿರುದ್ಧ ಮುಗಿಬೀಳ್ತಾ ಇದ್ದಾರೆ. ಇವತ್ತು RSS ಮೇಲಿನ ಭಕ್ತಿಯಿಂದಾಗಿ ನಮ್ಮ ವಿರುದ್ಧ ಇವರು ಮುಗಿಬೀಳ್ತಾ ಇಲ್ಲ, RSS ಮೇಲಿನ ಭಕ್ತಿಯಿಂದಾಗಿ ಇವರು ಮುಗಿಬೀಳ್ತಾ ಇಲ್ಲ, ಭಯಕ್ಕಾಗಿ ಈ ರೀತಿಯಾಗಿ ಅವರು ನಮ್ಮ ವಿರುದ್ಧ ಮುಗಿಬೀಳ್ತಾ ಇದ್ದಾರೆ. ಭಯದಿಂದಾಗಿ ಆಡ್ವಾಣಿಯವರನ್ನ ಮೂಲೆಗೆ ಸೇರಿಸಿದ್ದು ಇದೇ RSS, ಯಡಿಯೂರಪ್ಪನವರನ್ನ ಮೂಲೆಗೆ ತಳ್ಳಿದ್ದು ಇದೇ RSS. X ಖಾತೆಯಲ್ಲಿ MLC Hariprasad ಅವರು ಟ್ವೀಟ್ ಮಾಡಿದ್ದಾರೆ, ಆಕ್ರೋಶ ಹೊರಹಾಕಿದ್ದಾರೆ. ಆದರೆ ಇದಕ್ಕೆ RSS ಅದೇ ರೀತಿಯಾಗಿ BJP ಯಾವ ರೀತಿಯಾಗಿ ಟಾಂಟ್ ಕೊಡುತ್ತೆ, ಯಾವ ರೀತಿಯಾಗಿ ಪ್ರತ್ಯುತ್ತರ ಕೊಡುತ್ತೆ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಜೊತೆಗೆ ಈಗ ಏನು ಬೆಂಕಿ ಹೊತ್ಕೊಂಡಿದೆ, ಅದಕ್ಕೆ ಈ ಒಂದು ಟ್ವೀಟ್ ಮತ್ತೆ ತುಪ್ಪ ಸುರಿಯತ್ತಾ, ಮತ್ತಷ್ಟು ವಾಕ್ಸಮರಕ್ಕೆ ಕಾರಣ ಆಗುತ್ತಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಕೇವಲ RSS ಮಾತ್ರ ಅಲ್ಲ, ಎಲ್ಲರಿಗೂ ಅಂಕುಶ ಹಾಕಬೇಕು ಅಂತ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ದಾರೆ. ಸರ್ಕಾರಿ ಜಾಗಗಳೇನಿದೆ ಅಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಕೇವಲ RSS ಮಾತ್ರ ಅಲ್ಲ, ಎಲ್ಲರಿಗೂ ಅಂಕುಶ ಹಾಕಬೇಕು ಅಂತ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದಾರೆ. ಸರ್ಕಾರಿ ಜಾಗಗಳಲ್ಲಿ ಯಾರೇ ಸಭೆ ಮಾಡಿದ್ರೂ ಕೂಡ ಅದಕ್ಕೆ ಪರ್ಮಿಷನ್ ಪಡ್ಕೊಳ್ಬೇಕು. RSS ಮಾತ್ರ ಅಲ್ಲ, ಎಲ್ಲ ಸಂಘಟನೆಗಳಿಗೂ ಅನುಮತಿ ಪಡೆದುಕೊಳ್ಳೇಬೇಕು. RSS ಒಂದೇ ಸಂಘಟನೆಗೆ ಫೋಕಸ್ ಮಾಡೋದಕ್ಕಾಗಲ್ಲ. ಕೇವಲ RSSಗೆ ಅಂಕುಶ ಅಂತ ನಾವು ಯಾವತ್ತಿಗೂ ಕೂಡ ಹೇಳಿಲ್ಲ. ಎಲ್ರಿಗೂ ಇದು ಅನ್ವಯ ಆಗತ್ತೆ ಅಂತ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ದಾರೆ.
ಕೈ ಬಿಡಲಾಗಿತ್ತು. ಈಗೂ ಕೂಡ ನಾವು ಇಲ್ಲಿ ಕೂಡ ನಿನ್ನೆ ಹೇಳಿ ಅಂಕುಶ ಹಾಕ್ಬೇಕು, ಅಂಕುಶ ಹಾಕ್ಬೇಕಲ್ಲ ಎಲ್ಲರಿಗೂ ಅಂತ ಹೇಳಿದಾರೆ.
ಸರ್ಕಾರ.
ಬರೀ RSS ಅಂತ ಎಲ್ಲಿ ಹೇಳಿಲ್ಲ, ಅನುಮತಿ ಪಡಿಬೇಕಂತ ಹೇಳಿದಾರೆ ಅಷ್ಟೇ. ನಾವು ಎಲ್ಲಿ ಏನಾರ ಸರ್ಕಾರಿ ಜಾಗಗಳಲ್ಲಿ ಮಾಡ್ಬೇಕಾರೆ RSS ಇರ್ಬೋದು, ಬೇರೆ ಸಂಘಟನೆ ಯಾವುದೇ ಇರ್ಬೋದು, ಅನುಮತಿ ಅಂತ ಹೇಳಿದ್ದಾರೆ. ಅದನ್ನು ನಾವು RSS ಅಂತ ಒಂದೇ ಸಮುದಾಯಕ್ಕೆ ಫೋಕಸ್ ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ತಮ್ಮ ಇದರಲ್ಲಿ ಚುನಾವಣೆ ಸಂದರ್ಭದಲ್ಲಿ ತಾವು ಹೇಳಿದ್ರಿ ಸರ್, RSS ನಾವು ಬ್ಯಾನ್ ಮಾಡ್ತೀವಿ ಅಂತ.
ಸರ್ಕಾರ ಇಲ್ಲ, RSS ಅಂತ
ಅಧಿಕಾರಕ್ಕೆ ಬರುವ ಮುನ್ನ ಮುಂದೆ
ಹೇಳಿತ್ತು. ಅದು ನಮ್ಮ ಇದರಲ್ಲಿ ಕೂಡ ಪ್ರಿಂಟ್ ಆಗಿತ್ತು.
ಪ್ರಿಂಟ್ ಆಗಿತ್ತು.
ಅದನ್ನು ಕೂಡ ನಂತರ ಅದನ್ನು ಕೈ ಬಿಡಲಾಗಿತ್ತು. ಈಗೂ ಕೂಡ ನಾವು ಇಲ್ಲಿ ಕೂಡ ನಿನ್ನೆ ಹೇಳಿದಾರೆ, CM ಅವ್ರು ಕೂಡ ಹೇಳಿದ್ದಾರೆ, ಮೈಸೂರಲ್ಲಿ ಎಲ್ಲೋ ಹೇಳಿದ್ದಾರೆ. ಸೊ RSS ಅಂತಿಲ್ಲ, ಎಲ್ಲದಕ್ಕೂ ಅಂತ ಹೇಳಿದ್ದಾರೆ. ಅದು ಎಲ್ಲರಿಗೂ ಅನಿಸ್ತದೆ. ನಾವು ಬರೀ RSS ಅಂತ ಹೇಳಲಿಕ್ಕಾಗೋಲ್ಲ, ಮತ್ತು ಅದ್ರ ಬಗ್ಗೆ ನಾವು ಕೂಡ ಯಾವಾಗೂ ಎಲ್ಲಿ ಹೇಳಿಕೆ ಕೊಟ್ಟಿಲ್ಲ. ಅಂಕುಶ ಹಾಕ್ಬೇಕು, ಅಂಕುಶ.
ಸರ್ಕಾರ.